ಪಿರಿಯಾಪಟ್ಟಣ ತಾಲೂಕಿನ ಬೂದಿತಿಟ್ಟು ಗ್ರಾಮದ ತಮಿಳರ ಕಾಲೋನಿಯಲ್ಲಿ ಕಳೆದ ಒಂದು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದ್ದು, ಸಮಸ್ಯೆ ಬಗೆಹರಿಸಲು ತಾಲೂಕು ಆಡಳಿತ ಮತ್ತು ಸ್ಥಳೀಯ ಗ್ರಾಮ ಪಂಚಾಯಿತಿ ವಿಫಲವಾಗಿದೆ ಎಂದು ಆರೋಪಿಸಿ ನಿವಾಸಿಗಳು ಶುಕ್ರವಾರ ಪ್ರತಿಭಟನೆ ನಡೆಸಿ ಮುಂಬರುವ ಲೋಕಸಭಾ ಚುನಾವಣೆ ಬಹಿಷ್ಕರಿಸುವುದಾಗಿ ಎಚ್ಚರಿಕೆ ನೀಡಿದರು. ಚೌತಿ ಗ್ರಾಮ ಪಂಚಾಯಿತಿಗೆ ಒಳಪಡುವ ಕಾಲೋನಿಯಲ್ಲಿ ಜಲಜೀವನ್ ಮಿಷನ್ ಯೋಜನೆಯಡಿ ಪೈಪ್ಲೈನ್ ಕಾಮಗಾರಿ ನಡೆಯುತ್ತಿದ್ದು, ಗುತ್ತಿಗೆದಾರ ಹಾಗೂ ಸಂಬಂಧಿತ ಇಲಾಖೆಯ ಅಧಿಕಾರಿಗಳ ನಿರ್ಲಕ್ಷ್ಯತನದಿಂದಾಗಿ ಕಾಮಗಾರಿ ಅಪೂರ್ಣವಾಗಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದೆ ಎಂದು ನಿವಾಸಿಗಳು ಆರೋಪಿಸಿ ಖಾಲಿ ಬಿಂದಿಗೆ ಹಿಡಿದು ಸ್ಥಳೀಯ ಆಡಳಿತದ ವಿರುದ್ಧ ಹಾಗೂ ಗುತ್ತಿಗೆದಾರರ ವಿರುದ್ಧ ಧಿಕ್ಕಾರ ಕೂಗಿ ಪ್ರತಿಭಟಿಸಿ ಚುನಾವಣೆ ಬಹಿಷ್ಕಾರ ಹಾಕಿದ್ದಾರೆ.
ಆಗದೆ ಈ ಗ್ರಾಮದ ಅಧಿಕಾರಿಗಳು, ಮಂಡಲ ಪಂಚಾಯತಿಯರಾಗಲಿ ಮತ್ತು ತಹಸೀಲ್ದಾರ್ ಆಗಲಿ ಏನೂ ಗಮನಿಸ್ತಾ ಇಲ್ಲ ನಮಗೆ. ಇನ್ನು ನೆಕ್ಸ್ಟ್ ಮುಂದೆ ಎಲೆಕ್ಷನ್ಗೆ ನಾವು ಯಾವ ಚುನಾವಣೆಗೂ ಓಟೆ ಮತನೇ ಮಾಡೋಕ್ಕಿಲ್ಲ ಅಂತ ನಿರ್ಧಾರ ಮಾಡಿ ಎಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದೀವಿ. ಇಲ್ಲಿ ನಮಗೆ ಕುಡಿಯೋಕ್ಕೊಂದು ಬಿಂದಿಗೆ ನೀರು ಸಿಗ್ತಾ ಇಲ್ಲ.
ಒಂದ್
ಓಟ್ ಹಾಕಕ್ಕೆ ಯಾರು ಅದಕ್ಕೆ ಯಾವ ಪಕ್ಷದವ್ರು ಬಂದು ನಮ್ಮನ್ನು ಕೇಳಂಗಿಲ್ಲ. ಇನ್ನು
ಒಂದ್ ತಿಂಗಳಾಯ್ತು.
ಒಂದು ತಿಂಗಳಿಂದ ನಮಗೆ ನೀರಿನ ಸೌಲಭ್ಯನೇ ನೋಡ್ತಾ ಇಲ್ಲ ಈ ಅಧಿಕಾರಿಗಳು. ಬಹಿಷ್ಕಾರ ಮಾಡ್ತಾ ಇದ್ವಿ.
ಒಂದ್ ತಿಂಗಳಾಯ್ತು.
ಅವ್ರಿಗೆ ಕೆಲಸ ಕೂಲಿ ಕಾರ್ಮಿಕರೇ ಜಾಸ್ತಿ ಇರೋದ್ರಿಂದ ಈ ಒಂದು ಚೊರಿಗೆ ನೀರಿಗಾಗಿ ಹೋಗ್ತಾ ಆಯ್ತಾ ಇಲ್ಲ ಅವ್ರು ಎಲ್ಲುವೆ ಕೆಲಸಕ್ಕೆ.
ಯಾರು ಬಂದು ತಿರುಗು ನೋಡೋದಿಲ್ಲ. ಓಟ್ ಹಾಕೋ ತನಕ ಬರ್ತಾರೆ. ಓಟ್ ಹಾಕಿದ್ಮೇಲೆ ಅವ್ರ ಪರವಾಗಿ ನೋಡಿ, ಓಟ್ ಹಾಕಿದ್ಮೇಲೆ ಅವ್ರು ಗೆಲ್ತಾರೆ, ಹೋಗ್ತಾರೆ. ಅವರೆಲ್ಲ ಬಿಸ್ಲೆರಿ ವಾಟರ್ ಎಲ್ಲ ಕುಡಿತಾರೆ. ನಾವೆಲ್ಲ ಇಲ್ಲಿ ಚರಂಡಿ ಗಿರಂಡಿ
ಒಬ್ರು ಈ ಕಡೆ ತಿರುಗಿ ನೋಡಿಲ್ವಲ್ಲ.
ಚರಂಡಿ ನೀರು ಕುಡೀರಿ, ಡ್ರೈನೇಜ್ ನೀರು ಕುಡೀರಿ ನೀವು.
ಎಲ್ಲ ಬರೋದಿಲ್ಲ, ಸ್ಟೇಷನ್ ಯಾರು ಬಂದು ನೋಡ್ತಾವ್ರೆ ಇಲ್ಲಿ ನಮ್ಮನ್ನ?
ಅದೇ ಇರೋದು.
ಓಟ್ ಹಾಕಕ್ ಮಾತ್ರ ಓಟ್ ಕೇಳಕ್ ಬರ್ತೀರಲ್ಲ ನೀವು, ಹಂಗೇನೆ ಬಂದು ಚೆಕ್ ಮಾಡ್ಬೇಕು.
ಇನ್ಯಾವ ನೀರೈತೆ? 20 ದಿನ ಆದ್ರೆ ಇಲ್ಲಿ ಪೈಪ್ ರೆಡಿ
ಏನ್ ಸೌಲಭ್ಯ ಐತೆ, ಸೌಲಭ್ಯ
ಅವ್ರು ಡ್ರೈನೇಜ್ ಅಲ್ಲಿ ನೀರು
ಮಾಡಿ 10 ದಿವಸ
ಇಲ್ಲ ಅಂತ ಹೇಳಿ.
ಸ್ನಾನ ಮಾಡ್ಬಿಟ್ಟು
ಕುಡಿಯಕ್
ಒಂದು ಸೌಲಭ್ಯ ಇಲ್ಲ, ಇಲ್ಲಿ ಬಂದು
ಬಿಡ್ತಾರಲ್ಲ, ಆ ನೀರು ಕುಡೀರಿ ನೀವು.
ನೀರ್ ಯಾರು ಬಂದು ಒಂದಿನ ನೋಡೋದಿಲ್ಲ.
ನೋಡ್ಬೇಕು ನೀವುಗಳು. ಬಂದು ಅಲ್ಲಿ ಕುತ್ಕೊಬಿಡೋದಲ್ಲ, ಓಟ್ ಹಾಕಿದ್ಮೇಲೆ ಸೀಟ್ ಮೇಲೆ.
ಒಂದಿನ ನೀರ್ ತಗೊಂಡ್ ಬಂದು ಒಂದ್ ಎರಡೆರಡು ಗುಂಡಿಗೆ ಕೊಟ್ಬಿಟ್ಟು ಹೋಗ್ಬಿಟ್ರು.
ಅಲ್ಲಿ ಒಳಗೆ ಜನ ಇದ್ದಾರ ಇಲ್ಲ,
ಅದು ಸಿಕ್ಕಿಲ್ಲ ನಮ್ಗೆ.
ನೀರ್ ಫೋನ್ ಮಾಡಿದ್ರೆ ಯಾರು ಫೋನ್ ತಗೊಳಲ್ಲ. ಯಾರೇ ಆಗ್ಲಿ, PDO ಆಗ್ಲಿ, ಏನೇ ಆಗ್ಲಿ, ಮೆಸೇಜ್ ಮಾಡಿದ್ರು ಮೆಸೇಜ್ ರಿಸೀವ್ ಮಾಡೋದಿಲ್ಲ. ಒಂದ್ ಫೋನ್ ಮಾಡಿದ್ರೆ ಫೋನ್ ತೆಗೆದು ಏನ್ ಸೌಲಭ್ಯ ಆಯ್ತೋ ಇಲ್ವಾ, ಏನ್ ನಿಮ್ದು ಇದು ಏನಂತ ಕೇಳೋದಿಲ್ಲ. ನಾವ್ ಎಲ್ಲಿ ಯಾರ ಹತ್ರ ಹೇಳ್ಕೊಳ್ಳೋದ?
ಒಂದು ದಿನ ಬಂದ್ರು, ನೀರ್ ಬೇಕಾ ನೀರ್ ಬೇಕಂದ್ರೆ ಟ್ಯಾಂಕರ್ ಒಂದ್ ದಿನ ಬಂದ್ರು, ಆಮೇಲೆ ಯಾರು ಬಂದಿಲ್ಲ.
ಓಟ್ ಹಾಕಿ ಹೇಳಕ್ ಬರ್ತೀರಲ್ಲ, ಹಂಗೇನೆ ಸಮಸ್ಯೆಗಳನ್ನು ಕೇಳ್ಬೇಕು.